ಪ್ರಶ್ನೆ 6, ಒಂದು ಚೌಕದ ವಿಸ್ತೀರ್ಣ 441 ಚದರ ಮೀಟರ್ ಇದ್ದರೆ ಬಾಹುವಿನ ಉದ್ದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಚೌಕದ ವಿಸ್ತೀರ್ಣ ಎಷ್ಟಿದೆ ಅಂತೆ? 441 ಇದೆ ಅಂತ. ಇಲ್ಲಿ ಇದು ಒಂದು ಚೌಕ. ಈ ಚೌಕದ ವಿಸ್ತೀರ್ಣ ಏನು? ಬಾಹು ಇಂಟು ಬಾಹು. ಅಂದರೆ ಬಾಹುವಿನ ಉದ್ದ ಎಕ್ಸ್ ಅಂತ ತಗೊಳ್ಳೋಣ. ಯಾಕಂದರೆ ಬಾಹುವಿನ ಉದ್ದ ಕೊಟ್ಟಿಲ್ಲ ನಮಗೆ, ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಎಕ್ಸ್ ಅಂತ ತಗೊಂಡಿದ್ದೇನೆ. ಇಲ್ಲಿ ಬಾಹು ಅಂದರೆ ಒಂದು ಬಾಹುವಿನ ಅಂದರೆ ಎಷ್ಟು ತೊಗೊಂಡಿದ್ದೆ ನಾನು? ಎಕ್ಸ್, ಮತ್ತು ಈ ಬಾಹು ಎಕ್ಸ್. ಇವಾಗ ಎಕ್ಸ್ ಇಂಟು ಎಕ್ಸ್ ಮಾಡಿದರೆ ಎಕ್ಸ್ ಸ್ಕ್ವೇರ್ ಸಿಗುತ್ತೆ, ಮತ್ತು 441. ಇದನ್ನು ನಾನು ಈ ರೀತಿಯಾಗಿ ಬರ್ಕೊತೀನಿ. X square is equal to 441. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಅದು ನಾನು ಎಕ್ಸ್ ಅಂತ ಬರ್ಕೊಂಡ್ರೆ 441ಕ್ಕೆ ರೂಟ್ ಬರ್ತದೆ. ಇವಾಗ 441ರ ವರ್ಗಮೂಲ ನಮ್ಗೆ ಗೊತ್ತಿಲ್ಲ. ಇದನ್ನು ನಾವೇನು ಮಾಡಬೇಕು? ಭಾಗಾಕಾರ ವಿಧಾನದ ಮೂಲಕ ಕಂಡುಹಿಡಬೇಕು. ಇವಾಗ ನೋಡಿ, ಇದೊಂದು ಗುಂಪು, ಇದೊಂದು ಗುಂಪು. ನಾಲ್ಕಿನಲ್ಲಿ ಎರಡು ಇಂಟು ಎರಡು ಮಾಡಿದಾಗ ನಾಲ್ಕು ಸಿಗುತ್ತೆ ನಮಗೆ. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಹೋಯ್ತು, ಸೊನ್ನೆ. 41ನ್ನು ಕೆಳಗಿಳಿಸ್ಕೋಬೇಕು. ಇದಾದ ನಂತರ ಈ ಎರಡು ಮತ್ತು ಈ ಎರಡನ್ನು ಕೂಡಿ, ಎರಡು ಪ್ಲಸ್ ಎರಡು ನಾಲ್ಕು. ಇಲ್ಲಿ ನೋಡಿ, ನಾಲ್ಕು ಇಂಟು ನಾಲ್ಕು. ಇಲ್ಲಿ ಯಾವ ಸಂಖ್ಯೆ ತೊಗೊತೀನೋ ಅದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಇಲ್ಲಿ ಒಂದಂತ ತೊಗೊತೀನಿ ನಾನು ಇವಾಗ. ಒಂದು ಒಂದಲೇ ಒಂದು, ಒಂದೊಂದು ನಾಲ್ಕಲೇ ನಾಲ್ಕು. ನೋಡಿ, 41 ಬಂತು. 41ನ್ನು ಒಂದರ ಜೊತೆ ಗುಣಿಸಿದಾಗ ಎಷ್ಟು ಬಂತು? 41 ಬಂತು. 41ರಲ್ಲಿ 41 ಹೋಯ್ತು, ಸೊನ್ನೆ. ನೋಡಿ, ಹಾಗಾದರೆ 441ರ ವರ್ಗಮೂಲ ಎಷ್ಟು? ಎಕ್ಸ್ is equal to 21 ಅಂತ ಬರಿಬೋದು. ಪ್ರಶ್ನೆ ಸಂಖ್ಯೆ 7, ABC ಎನ್ನುವುದು ಒಂದು ಲಂಬಕೋನ ತ್ರಿಭುಜದಲ್ಲಿ ಕೋನ ಬಿ ಏನಾಗಿದೆ? 90 ಡಿಗ್ರಿ ಆಗಿದೆ. ಇಲ್ಲಿ ಏನು ಮಾಡಬೇಕು? ಪ್ರಶ್ನೆ ಎ ಕೊಟ್ಟಿದ್ದಾರೆ, AB is equal to 6 centimetre, BC is equal to 8 centimetre ಇದ್ದರೆ ಎ ಸಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿ ನೋಡಿ, ಎ ಸಿಯ ಬೆಲೆ 13 ಸೆಂಟಿಮೀಟರ್, ಬಿ ಸಿಯ ಬೆಲೆ 5 ಸೆಂಟಿಮೀಟರ್ ಇದ್ದರೆ ಎ ಬಿಯ ಬೆಲೆಯನ್ನು ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ನೋಡಿ, ಒಂದು ಲಂಬಕೋನ ತ್ರಿಭುಜ, ABC ಅನ್ನೋದು ಒಂದು ಲಂಬಕೋನ ತ್ರಿಭುಜ. ಇಲ್ಲಿ ಕೋನ ಬಿ ಎಷ್ಟಿದೆ ಅಂತ? 90 ಡಿಗ್ರಿ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಬಿಯ ಬೆಲೆ ಎಷ್ಟು ನೋಡಿ, 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಎ ಸಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಎ ಸಿಯ ಬೆಲೆಯನ್ನು ಎಕ್ಸ್ ಅಂತ ತೊಗೊಂಡಿದ್ದೀನಿ, ಮತ್ತು ಬಿ ಸಿಯ ಬೆಲೆಯನ್ನು ಕೊಟ್ಟಿದ್ದಾರೆ, 8 ತೊಗೊಂಡಿದ್ದೀನಿ. ಇವಾಗ ನಮಗೆ ಈ ಲಂಬಕೋನ ತ್ರಿಭುಜ ಅಂತ ಕೊಟ್ಟಾಗ ಪೈಥಾಗೊರಸ್ ಸೂತ್ರ ಅಂತ ಬರುತ್ತೆ. ಅದು ಏನಪ್ಪ ಅಂತಂದರೆ, AC ಇದೆಯಲ್ಲ, ಈ ಎ ಸಿನ ನಾವು ವಿಕರ್ಣ ಅಂತ ಕರಿತೀವಿ. ಇದನ್ನು ಎ ಬಿ ಇದೆಯಲ್ಲ, ಎ ಬಿನ ಅಭಿಮುಖ ಅಂತ ಕರಿತೀವಿ. ಇದನ್ನು ಪಾರ್ಶ್ವಬಾಹು ಅಂತ ಕರಿತೀವಿ. ಇದರಲ್ಲಿ ಒಂದು ಸೂತ್ರ ಬರುತ್ತೆ, ಅದೇ AC square is equal to BC square plus AB square ಅಂತ ಬರುತ್ತೆ. ಇಲ್ಲಿ ಎ ಸಿ ಸ್ಕ್ವೇರ್ನ ಬೆಲೆ ನಮಗೆ ಗೊತ್ತಿಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ? ಎಕ್ಸ್ ಸ್ಕ್ವೇರ್ ಅಂತ ತೊಗೊತೀನಿ. ಎ ಬಿ ಅಂದರೆ 6 ಅಂತ ಕೊಟ್ಟಿದ್ದಾರೆ, 6 ಸ್ಕ್ವೇರ್ ಪ್ಲಸ್ ಬಿ ಸಿ ಎಷ್ಟು ಕೊಟ್ಟಿದ್ದಾರೆ? 8 square. X square is equal to ಆರು ಆರಲೆ 36 ಪ್ಲಸ್ ಎಂಟೆಂಟ್ಲೆ ಎಂಟೆಂಟ್ಲೆ ಎಷ್ಟು? 64. ಇವಾಗ 36 ಪ್ಲಸ್ 64ನ್ನು ಕೂಡಿದ್ರೆ ನಮಗೆ 100 ಬರುತ್ತೆ. X is equal to root 100 ಬರುತ್ತೆ. ಹಾಗಾದರೆ 100ರ ವರ್ಗಮೂಲ ನಮ್ಗೆ ಗೊತ್ತಿದೆ, ಎಕ್ಸ್ is equal to 10. ಇದಾದ ನಂತರ ಬಿ ನೋಡಿ, ಇಲ್ಲಿ ಎ ಸಿಯ ಬೆಲೆಯನ್ನು ಕೊಟ್ಟಿದ್ದಾರೆ, ಬಿ ಸಿಯ ಬೆಲೆಯನ್ನು ಕೊಟ್ಟಿದ್ದಾರೆ ಮತ್ತು ಎ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಎ ಸಿಯ ಬೆಲೆ ಎಷ್ಟಿದೆ ಇಲ್ಲಿ? 13 ಸ್ಕ್ವೇರ್ ಇದೆ. ಎ ಬಿಯ ಬೆಲೆ ಎಷ್ಟಿದೆ? ಕೊಟ್ಟಿಲ್ಲ, ಅದಕ್ಕೆ ನಾನು ಏನು ಮಾಡಿದ್ದೀನಿ? ಎಕ್ಸ್ ಸ್ಕ್ವೇರ್ ಅಂತ ಬರ್ತೀನಿ. ಪ್ಲಸ್ ಬಿ ಸಿಯ ಬೆಲೆ 5 ಇದೆ, 5 ಸ್ಕ್ವೇರ್. ಇವಾಗ 13ರ ವರ್ಗ 169, ಎಕ್ಸ್ ಸ್ಕ್ವೇರ್ ಪ್ಲಸ್ 5ರ ವರ್ಗ 25. ಇದು ನಾನು ಈ ರೀತಿಯಾಗಿ ಬರ್ತೀನಿ, ಎಕ್ಸ್ ಸ್ಕ್ವೇರ್ ಪ್ಲಸ್ 25 is equal to 169. X ಸ್ಕ್ವೇರನ್ನು ಬಲಗಡೆ ಒಯ್ದಾಗ ಪ್ಲಸ್ ಇದ್ದಿದ್ದೇನಾಗುತ್ತೆ? ಮೈನಸ್ ಆಗುತ್ತೆ. 169 ಮೈನಸ್ 25 ಆಯಿತು. X square is equal to 169ರಲ್ಲಿ 25ನ್ನು ಕಳಿಬೇಕು ನಾವು. ಇವಾಗ 169ರಲ್ಲಿ 25ನ್ನು ಕಳೆದಾಗ ಎಷ್ಟು ಬರುತ್ತೆ? 144 ಅಂತ ಬರುತ್ತೆ. ಇವಾಗ ಎಕ್ಸ್ is equal to 144 ಆಯಿತು. ಇವಾಗ 144ರ ವರ್ಗಮೂಲ ಎಷ್ಟಿದೆ? 12. ಇದನ್ನು ಭಾಗಾಕಾರ ವಿಧಾನದ ಮೂಲಕ ಮಾಡಿ ನೋಡಿ, 12 ಬರುತ್ತೆ. ಹಾಗಾದರೆ ಎ ಬಿಯ ಬೆಲೆ ಎಷ್ಟಿಲ್ಲಿ? AB is equal to 12 ಅಂತ ಬರಿಬೋದು ನಾವು. ಒಬ್ಬ ತೋಟಗಾರನ ಬಳಿ 1000 ಸಸಿಗಳಿವೆ. ಅವುಗಳನ್ನು ಅಡ್ಡ ಸಾಲುಗಳ ಸಂಖ್ಯೆ ಮತ್ತು ಕಂಬ ಸಾಲುಗಳ ಸಂಖ್ಯೆ ಸಮವಿರುವಂತೆ ನೆಡಲು ಇಚ್ಛಿಸಿದ್ದಾನೆ. ಈ ರೀತಿ ಮಾಡಲು ಇನ್ನು ಕನಿಷ್ಠ ಎಷ್ಟು ಸಸಿಗಳು ಬೇಕಾಗುವವು ಅಂತ ಕೇಳಿದ್ದಾರೆ. ಆ ತೋಟಗಾರನ ಬಳಿ ಇರ್ತಕ್ಕಂಥ ಸಸಿಗಳ ಸಂಖ್ಯೆ ಎಷ್ಟು? 1000 ಅಂತ ಇದೆ. ಈ 1000 ಸಸಿಗಳಲ್ಲಿ ಅವನೇನು ಮಾಡ್ತಾನೆ ಅಂತಂದರೆ, ಈ ರೀತಿಯಾಗಿ ಅಡ್ಡ ಸಾಲುಗಳು ಏನಾಗಿರ್ತವೆ, ಸಸಿಗಳನ್ನು ನಡೆಸ್ತಾನೆ. ಮತ್ತು ಈ ರೀತಿ ಕಂಬ ಸಾಲುಗಳಾಗಿ ಸಸಿಗಳನ್ನು ನಡೆಸ್ಬೇಕಂತ ಇದ್ದಾನೆ. ಈ ಅಡ್ಡ ಸಾಲುಗಳ ಸಂಖ್ಯೆ 10 ಇತ್ತಪ್ಪ ಅಂತಂದರೆ ಕಂಬ ಸಾಲುಗಳ ಸಂಖ್ಯೆನೂ ಏನಾಗುತ್ತೆ? 10 ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅಡ್ಡ ಸಾಲುಗಳ ಸಂಖ್ಯೆ ಮತ್ತು ಕಂಬ ಸಾಲುಗಳ ಸಂಖ್ಯೆ ಸಮವಿರುತ್ತದೆ ಅಂತ ಕೊಟ್ಟಿದ್ದಾರೆ. ಈ 1000 ಸಸಿಗಳಲ್ಲಿ ಅಡ್ಡ ಸಾಲುಗಳ ಸಂಖ್ಯೆನೂ ಸಮ ಇರಬೇಕು ಮತ್ತು ಕಂಬ ಸಾಲುಗಳ ಸಂಖ್ಯೆನೂ ಸಮ ಇರುವ ರೀತಿ ಸಸಿಗಳನ್ನು ನೆಡಬೇಕು. ಕನಿಷ್ಠ ಎಷ್ಟು ಸಸಿಗಳು ಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಇವಾಗ ಈ 1000 ಒಂದು ವರ್ಗ ಸಂಖ್ಯೆ ಅಲ್ಲ, ಇದೊಂದು ಪೂರ್ಣ ವರ್ಗ ಅಲ್ಲ. ಇದು ಪೂರ್ಣ ವರ್ಗ ಆದ್ದರಿಂದ ಪೂರ್ಣ ವರ್ಗ ಅಲ್ಲ, ಆದ್ದರಿಂದ ಇದನ್ನು ನಾವು ಪೂರ್ಣ ವರ್ಗವನ್ನಾಗಿ ಮಾಡಬೇಕು. ಇವಾಗ ನೋಡಿ, 1000, ಇದು ಒಂದು ಗುಂಪು ಮಾಡಿ, ಇದೊಂದು ಗುಂಪು ಮಾಡಿ. ಇವಾಗ ಏನು ಮಾಡಿ, 10ಕ್ಕೆ ಸಮೀಪ ವರ್ಗ ಸಂಖ್ಯೆ 9, ಆದ್ದರಿಂದ ಮೂರ ಮೂರಲೆ 9. 10ರಲ್ಲಿ 9 ಹೋಯ್ತು 1, ಕೈಲೇ ಬಂತು 1, 0 2 0. ಈ 3 ಈ 3ನ್ನು ಕೂಡಿಸಿ ಎಷ್ಟು ಸಿಕ್ತು? 9 ಸಿಕ್ತು. ಇವಾಗ ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕುವುದರಿಂದ 3 3 6 ಆಗುತ್ತೆ ಅದು. ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕ್ಬೋದು ಅಂತ ನೋಡ್ಬೋದು. ಇವಾಗ 6 ಇಂಟು ಇಲ್ಲಿ 1 ಹಾಕಿ ನೋಡಿ, 1 ಹಾಕಿದಾಗ 1 1 1, 1 6 6. ಇವಾಗ 2 ಹಾಕಿ ನೋಡಿ, 2 2 4, 2 6 12. ಇದು 100ಕ್ಕಿಂತ ದೊಡ್ಡ ಸಂಖ್ಯೆ ಆಯಿತು, 124. ಅದಕ್ಕೆ ಏನು ಮಾಡಿದ್ವಿ, 100ಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಿಲ್ಲಿ 61ನ್ನು ತಗೊಳ್ಳೋಣ. ಇವಾಗ 100ರಲ್ಲಿ 61ನ್ನು 61ಆದರೂ ತಗೋಬೋದು, 124 ಆದರೂ ತಗೋಬೋದು. ಯಾವ ರೀತಿಯಾಗಿ ಅಂತಂದ್ರೆ ನಿಮಗೆ ಪ್ರಶ್ನೆ ಸಂಖ್ಯೆ 5ರಲ್ಲಿ ನಾನೇನು ಮಾಡಿದ್ದೀನಿ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾವು ಸಣ್ಣ ಸಂಖ್ಯೆನೇ ತೊಗೊಂಡು ನೋಡೋಣ. ಇವಾಗ 61 ಅಂತ ತೊಗೊತೀನಿ ಅಲ್ಲಿ. ಇದನ್ನ ಕಳಿಬೇಕು. ಇವಾಗ 10ರಲ್ಲಿ 1 ಆಯಿತು 9, ಕೈಲಿ ಬಂತು 1. 10ರಲ್ಲಿ 7 ಆಯಿತು 3, ಎಷ್ಟು ಬಂತು? 39 ಬಂತು. ಶೇಷ ಎಷ್ಟು ಬಂತು ಇಲ್ಲಿ? 39 ಬಂತು. 1 1. ಇವಾಗ ಏನು ಮಾಡ್ಬೇಕಂತಂದರೆ ನೋಡಿ, ಶೇಷ 39 ಬಂತಾ. ಇಲ್ಲೇನು ಬಂತು ನಮಗೆ? ಭಾಗಲಬ್ಧ 31 ಬಂದಿದೆ. ಈ 31ರ ಮುಂದಿನ ಸಂಖ್ಯೆ ಯಾವುದಂತ ನೋಡಬೇಕು. ಇವಾಗ ಈ 31ರ ಮುಂದಿನ ಸಂಖ್ಯೆ ಎಷ್ಟು? 32. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಈ 32ನ್ನು 2 ಬಾರಿ ಗುಣಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? 1024 ಅಂತ ಬರುತ್ತೆ. ಈ 1024ರಲ್ಲಿ 1000 ಸಸಿಗಳನ್ನು ಕಳೆದಾಗ ಎಷ್ಟು ಬರುತ್ತೆ? 24 ಬರುತ್ತೆ. ಹಾಗಾದರೆ 32 ಅಡ್ಡ ಸಾಲುಗಳು ಮತ್ತು 32 ಕಂಬ ಸಾಲುಗಳು ನೆಡಲು ಎಷ್ಟು ಬೇಕು? ಇನ್ನೂ 24 ಹೆಚ್ಚು ಸಸಿಗಳು ಬೇಕಾಗುತ್ತವೆ ಅಂತ ಬರಿಬೇಕು. ಒಂದು ಶಾಲೆಯಲ್ಲಿ 500 ಮಕ್ಕಳಿದ್ದಾರೆ. ಅವರು ಕವಾಯತ ಮಾಡಲು ಅಡ್ಡ ಸಾಲುಗಳ ಸಂಖ್ಯೆಗೆ ಕಂಬ ಸಾಲುಗಳ ಸಂಖ್ಯೆಗೆ ಏನಾಗಿರಬೇಕು? ಸಮವಿರುವಂತೆ ನಿಲ್ಲಬೇಕಾಗಿದೆ. ಹಾಗೆ ನಿಂತರೆ ಎಷ್ಟು ಮಕ್ಕಳು ಈ ವ್ಯವಸ್ಥೆಯಿಂದ ಹೊರಗೆ ಉಳಿಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ನೋಡಿ, ಈ 500 ಒಂದು ಪೂರ್ಣ ವರ್ಗ ಸಂಖ್ಯೆ ಅಲ್ಲ. ನಮಗೇನು ಬೇಕು? ಕಂಬ ಸಾಲುಗಳು ಮತ್ತು ಅಡ್ಡ ಸಾಲುಗಳು ಏನಾಗಿರ್ಬೇಕು? ಸಮವಾಗಿರ್ಬೇಕು. ಈ ರೀತಿಯಾಗಿ ಸಮ ಮಾಡ್ಬೇಕಂತಂದರೆ ಈ 500 ಐತಲ್ಲ, ಇದರಲ್ಲಿ ಯಾವುದಾದ್ರೂ ಸಂಖ್ಯೆಯನ್ನು ಕಳೆದಾಗ ನಮಗೇನು ಬರಬೇಕು? ಪೂರ್ಣ ಸಂಖ್ಯೆ ಬರಬೇಕು. ಇವಾಗ ನೋಡಿ, ಇದನ್ನು ಭಾಗಾಕಾರ ವಿಧಾನದ ಮೂಲಕ ಮಾಡಿ ನೋಡೋಣ.
ಈ ಎರಡು ಒಂದು ಗುಂಪು ಮಾಡಿರಿ, ಐದನ್ನು ಒಂದು ಗುಂಪು ಮಾಡಿರಿ. ಈ ಐದಕ್ಕೆ ಸಮೀಪ ಬರ್ತಕ್ಕಂಥ ವರ್ಗ ಸಂಖ್ಯೆ 4 ಇದೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಎರಡು ಎರಡಲೇ ನಾಲ್ಕು, ಐದರಲ್ಲಿ ನಾಲ್ಕು ಹೋಯ್ತು ಒಂದು, ಇಲ್ಲಿ ಎರಡು ಸೊನ್ನೆ ಇದ್ದಾವೆ, ಎರಡು ಸೊನ್ನೆ ಕೆಳಗೆ ಇಳಿಸ್ಕೊತೀನಿ, ಪ್ಲಸ್ ಎರಡನ್ನು ಕೂಡಬೇಕು. ಇವಾಗ ಎಷ್ಟು ಬರುತ್ತೆ? 4 ಬರುತ್ತೆ. ನೋಡಿ, ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕ್ಬೋದು ಅಂತ ನೋಡಬೇಕು. ಇವಾಗ ನೀವು ಯಾವ ಸಂಖ್ಯೆಯನ್ನು ಹಾಕ್ಬೋದು ನಾವು ಇಲ್ಲಿ? ಇವಾಗ ನೋಡಿ, 42 2, ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೆ ಎಂಟು, ಮೂರು ಹಾಕಿದಾಗ 100ಕ್ಕಿಂತ ದೊಡ್ಡ ಸಂಖ್ಯೆ ಬರುತ್ತೆ. ಅದಕ್ಕೆ ಏನು ಮಾಡಬೇಕು? 2 ಒಂದು ಸೂಕ್ತ ಸಂಖ್ಯೆ, ಯಾಕಂದರೆ 100ಕ್ಕೆ ಸಮೀಪ ಇರ್ತಕ್ಕಂಥ ಸಂಖ್ಯೆ ಆಗಿದೆ ಇದು 84. ಅದಕ್ಕೆ ಇಲ್ಲಿ ಏನು ಮಾಡ್ತೀನಿ, 2 2 ಗುಣಿಸಿದಾಗ ಎಷ್ಟು ಬಂತು ನಮಗೆ? 84 ಬಂತು. ಹತ್ತರಲ್ಲಿ ನಾಲ್ಕು ಹೋಯ್ತು ಆರು, ಕೈಲಿ ಬಂತು ಒಂದು, ಹತ್ತರಲ್ಲಿ ಒಂಬತ್ತು ಹೋಯ್ತು ಒಂದು, ಕೈಲಿ ಬಂತು ಒಂದು ಸೊನ್ನೆ. ಇವಾಗ ಇಲ್ಲಿ ನೋಡಿ, 16 ಮಕ್ಕಳನ್ನು ಹೊರಗೆ ಹಾಕ್ಬೇಕು ನಾವು. ಶೇಷ ಎಷ್ಟು ಬಂದಿದೆ ಇಲ್ಲಿ? 16 ಬಂದಿದೆ. ಇವಾಗ 22, ಇಲ್ಲಿ ಭಾಗಲಬ್ಧ ಎಷ್ಟು ಬಂತು? 22 ಅಂತ ಬಂತು. ಇಲ್ಲಿ ನಮಗೇನಂದರೆ ಈ 22 ಮತ್ತು 22 ಕಂಬ ಸಾಲುಗಳು ಸಿಗ್ತಾವೆ. 22 ಕಂಬ ಸಾಲುಗಳು ಮತ್ತು 22 ಅಡ್ಡ ಸಾಲುಗಳು ಸಿಗ್ತವೆ. 22 ಮತ್ತು 22ನ್ನು ಎರಡು ಬಾರಿ ಗುಣಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? 484 ಅಂತ ಬರುತ್ತೆ. ಈ 500 ವಿದ್ಯಾರ್ಥಿಗಳಲ್ಲಿ 22 ಅಡ್ಡ ಸಾಲುಗಳು ಮತ್ತು 22 ಕಂಬ ಸಾಲುಗಳಲ್ಲಿ ಈ ವಿದ್ಯಾರ್ಥಿಗಳನ್ನು ನಿಲ್ಲಿಸಬಹುದು. ಮತ್ತು ಆ ವ್ಯವಸ್ಥೆಯಿಂದ ಅಂದರೆ ಅಡ್ಡ ಸಾಲುಗಳು ಮತ್ತು ಕಂಬ ಸಾಲುಗಳ 22 ವಿದ್ಯಾರ್ಥಿಗಳನ್ನು ನಿಲ್ಲಿಸಿದಾಗ ಅಲ್ಲಿ ಕೊನೆಗೆ ಎಷ್ಟು? 16 ವಿದ್ಯಾರ್ಥಿಗಳು ಆ ಸಾಲುಗಳಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ, ಅಂದರೆ ಹೊರಗೆ ಉಳಿಯುತ್ತಾರೆ ಅಂತ ಬರಿಬೇಕು.